ಅದರಲ್ಲೂ ಬೆಂಗಳೂರಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಬಂದಿದ್ದಾರೆ ಸರ್. ಈ ಬಗ್ಗೆ ಕೇಂದ್ರದ ಆಡಳಿತ ಇದೆ ಸರ್, ಅದನ್ನು ಹೇಗೆ ಕಡಿದಾಟ ಮಾಡುವಂಥದ್ದು?
ಇದು ಮೊದಲಿಂದನೂ ಕೂಡ ಬಾಂಗ್ಲಾದೇಶಿಕರು ಒಳಗಡೆ ಬರ್ತಾ ಇದ್ದಾರೆ ಅನ್ನೋಂಥ ಒಂದು ವಿಚಾರಗಳಿದೆ. ಅದರಲ್ಲೂ ವಿಶೇಷವಾಗಿ ನಗರ ಪ್ರದೇಶಗಳಿಗೆ ಮತ್ತು ಗ್ರಾಮೀಣ ಪ್ರದೇಶಗಳಿಗೆ ಹೋಗಿ ಸೇರ್ಕೊಳ್ತಾರೆ ಇಲ್ಲಿ ಅಂತಕ್ಕಂಥ ಕೂಗಿದೆ.
ಅದೇ ನಾನು ಕ್ಯಾಮ್ರಾಮನ್ ನಮ್ಮದು ಎಫೆಕ್ಟ್ ಬೇರೆ.
ದೇಶದ ಗಡಿಗೂ ನಮ್ಮ ಗಡಿಗೂ ಸ್ವಲ್ಪ ಭದ್ರತೆ ಸ್ವಲ್ಪ ಕಡಿಮೆ.
ಸ್ಟಿಂಗ್ ಮಾಡೈತಲ್ಲ 4 ದಿನ.
ಸೊ ಹಾಗಾಗಿ ಎಲ್ಲರೂ ಕೂಡ ಬರಲಿಕ್ಕೆ ಅವಕಾಶ ಆಗ್ತಾ ಇದೆ. ಅದನ್ನು ಕೇಂದ್ರ ಸರ್ಕಾರ ಗಮನ ಹರಿಸಬೇಕು ಮತ್ತು ರಾಜ್ಯ ಪೊಲೀಸ್ ಇಲಾಖೆ ಕೂಡ ಅದ್ರ ಬಗ್ಗೆ ಸೂಕ್ತ ಕಣ್ಗಾವಲನ್ನು ಇಡಬೇಕು ಅಂತಕ್ಕಂಥದ್ದನ್ನು ನಾನು ಹೇಳ್ತೀನಿ.
ಸರ್, ಅಹಿತಕರ ಘಟನೆಗಳ ಹಿಂದೆ ಕೂಡ ಆಗಿದ್ದ ಉದಾಹರಣೆಗಳಿದ್ದಾವೆ. ಯಾರು ಅದನ್ನು ಹೊಣೆ ಹೊರಬೇಕು?
ಇಲ್ಲ, ಇವತ್ತು ಎರಡೂ ಸರ್ಕಾರಗಳ ಜವಾಬ್ದಾರಿ ಇದೆ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಕೂಡ ಇದೆ, ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಇದೆ. ಅದಕ್ಕೋಸ್ಕರನೇ ಇವತ್ತು ರಾಜ್ಯ ಸರ್ಕಾರ ಎಲ್ಲ ಕಡೆ ಎಲ್ಲ ಯಾರ್ಯಾರು ಎಲ್ಲಿ ಉದ್ಯೋಗಕ್ಕೋಸ್ಕರ ಬಂದಿದ್ದಾರೆ ಅವರ ಐಡೆಂಟಿಫಿಕೇಶನನ್ನು ಪಡೆಯುವಂಥ ಕೆಲಸಗಳು ನಡೀತಾ ಇದೆ. ಸೊ ಅದು ಇನ್ನೂ ವೇಗವಾಗಿ ಆಗಬೇಕು. ಜೊತೆಗೆ ಬರೋ ಹಂತದಲ್ಲೇ ಕೂಡ ಇದನ್ನು ತಡೆಯುವಂಥ ಕೆಲಸ ಕೂಡ ಆಗಬೇಕಾಗುತ್ತೆ.
ದೇಶದ ಗಡಿ ಭದ್ರತೆ
ನಾನು ಗಡಿಯಲ್ಲಿ ಭದ್ರತೆ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಗಡಿ ಭದ್ರತೆ ಇದೆ, ಅದೇ ವಲಸಿಗರು ಏನು ಬರ್ತಾ ಇದ್ದಾರೆ ಅದನ್ನು ತಡಿಬೇಕಾಗಿರ್ತಕ್ಕಂಥದ್ದು ಕೇಂದ್ರದ ಕರ್ತವ್ಯ.
ನೀವೇನು
ನಾನೇನಿಲ್ಲ, ಅದನ್ನು ಭದ್ರತೆ ಮಾಡಬೇಕು. ಯಾರು ಬರ್ತಾ ಇದ್ದಾರೆ ಅಕ್ರಮವಾಗಿ ದೇಶದ ಒಳಗಡೆ ಬರ್ತಾ ಇದ್ದಾರೆ, ಅದನ್ನು ಕಣ್ಗಾವಲನ್ನು ಇಟ್ಟು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಎಕ್ಸ್ಟರ್ನಲ್ ಅಫೇರ್ಸು ಮತ್ತು ಹೋಮ್ ಡಿಪಾರ್ಟ್ಮೆಂಟು ಎಲ್ಲನೂ ಗಮನ ಹರಿಸ್ಬೇಕು.
ಇವನೊಬ್ಬ ಹೋದ, ಇವನೊಬ್ಬ ಹೋದ.
ಅಕ್ರಮ, ಅದರಲ್ಲೂ ಬೆಂಗಳೂರಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಬಂದಿದ್ದಾರೆ ಸರ್. ಈ ಬಗ್ಗೆ ಕೇಂದ್ರದ ಆಡಳಿತ ಇದೆ ಸರ್, ಅದನ್ನು ಹೇಗೆ ಕಡಿದಾಟ ಮಾಡುವಂಥದ್ದು?
ಇದು ಮೊದಲಿಂದನೂ ಕೂಡ ಬಾಂಗ್ಲಾದೇಶಿಕರು ಒಳಗಡೆ ಬರ್ತಾ ಇದ್ದಾರೆ ಅನ್ನೋಂಥ ಒಂದು ವಿಚಾರಗಳಿದೆ. ಅದರಲ್ಲೂ ವಿಶೇಷವಾಗಿ ನಗರ ಪ್ರದೇಶಗಳಿಗೆ ಮತ್ತು ಗ್ರಾಮೀಣ ಪ್ರದೇಶಗಳಿಗೆ ಹೋಗಿ ಸೇರ್ಕೊಳ್ತಾರೆ ಇಲ್ಲಿ ಅಂತಕ್ಕಂಥ ಕೂಗಿದೆ.
ಅದೇ ನಾನು ಕ್ಯಾಮ್ರಾಮನ್ ನಮ್ಮದು ಎಫೆಕ್ಟ್ ಬೇರೆ.
ದೇಶದ ಗಡಿಗೂ ನಮ್ಮ ಗಡಿಗೂ ಸ್ವಲ್ಪ ಭದ್ರತೆ ಸ್ವಲ್ಪ ಕಡಿಮೆ.
ಸ್ಟಿಂಗ್ ಮಾಡೈತಲ್ಲ 4 ದಿನ.
ಸೊ ಹಾಗಾಗಿ ಎಲ್ಲರೂ ಕೂಡ ಬರಲಿಕ್ಕೆ ಅವಕಾಶ ಆಗ್ತಾ ಇದೆ. ಅದನ್ನು ಕೇಂದ್ರ ಸರ್ಕಾರ ಗಮನ ಹರಿಸಬೇಕು ಮತ್ತು ರಾಜ್ಯ ಪೊಲೀಸ್ ಇಲಾಖೆ ಕೂಡ ಅದ್ರ ಬಗ್ಗೆ ಸೂಕ್ತ ಕಣ್ಗಾವಲನ್ನು ಇಡಬೇಕು ಅಂತಕ್ಕಂಥದ್ದನ್ನು ನಾನು ಹೇಳ್ತೀನಿ.
ಸರ್, ಅಹಿತಕರ ಘಟನೆಗಳ ಹಿಂದೆ ಕೂಡ ಆಗಿ ಉದಾಹರಣೆಗಳಿದ್ದಾವೆ. ಯಾರು ಅದನ್ನು ಹೊಣೆ ಹೊರಬೇಕು?
ಇಲ್ಲ, ಇವತ್ತು ಎರಡು ಸರ್ಕಾರಗಳ ಜವಾಬ್ದಾರಿ ಇದೆ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಕೂಡ ಇದೆ, ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಇದೆ. ಅದಕ್ಕೋಸ್ಕರನೇ ಇವತ್ತು ರಾಜ್ಯ ಸರ್ಕಾರ ಎಲ್ಲ ಕಡೆ ಎಲ್ಲ ಯಾರ್ಯಾರು ಎಲ್ಲ ಉದ್ಯೋಗಕ್ಕೋಸ್ಕರ ಬಂದಿದ್ದಾರೆ ಅವರ ಐಡೆಂಟಿಫಿಕೇಶನನ್ನು ಪಡೆಯುವಂಥ ಕೆಲಸಗಳು ನಡೀತಾ ಇದೆ. ಸೊ ಅದು ಇನ್ನೂ ವೇಗವಾಗಿ ಆಗಬೇಕು. ಜೊತೆಗೆ ಬರೋ ಹಂತದಲ್ಲೇ ಕೂಡ ಇದನ್ನು ತಡೆಯುವಂಥ ಕೆಲಸ ಕೂಡ ಆಗಬೇಕಾಗುತ್ತೆ.
ದೇಶದ ಗಡಿ ಭದ್ರತೆ ಏನು
ನಾನು ಗಡಿಯಲ್ಲಿ ಭದ್ರತೆ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಗಡಿ ಭದ್ರತೆ ಇದೆ, ಅದೇ ವಲಸಿಗರು ಏನು ಬರ್ತಾ ಇದ್ದಾರೆ ಅದನ್ನು ತಡಿಬೇಕಾಗಿರ್ತಕ್ಕಂಥದ್ದು ಕೇಂದ್ರದ ಕರ್ತವ್ಯ.
ನೀವೇನು ಒತ್ತಾಯ ಮಾಡ್ತೀರಿ?
ನಾನೇನಿಲ್ಲ, ಅದನ್ನು ಭದ್ರತೆ ಮಾಡಬೇಕು. ಯಾರು ಬರ್ತಾ ಇದ್ದಾರೆ, ಅಕ್ರಮವಾಗಿ ದೇಶದ ಒಳಗಡೆ ಬರ್ತಾ ಇದ್ದಾರೆ, ಅದನ್ನು ಕಣ್ಗಾವಲನ್ನು ಇಟ್ಟು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಎಕ್ಸ್ಟರ್ನಲ್ ಅಫೇರ್ಸು ಮತ್ತು ಹೋಮ್ ಡಿಪಾರ್ಟ್ಮೆಂಟು ಎಲ್ಲನೂ ಗಮನ ಹರಿಸ್ಬೇಕು.
ಇವನೊಬ್ಬ ಹೋದ, ಇವನೊಬ್ಬ ಹೋದ.
ಅಕ್ರಮ, ಅದರಲ್ಲೂ ಬೆಂಗಳೂರಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಬಂದಿದ್ದಾರೆ ಸರ್. ಈ ಬಗ್ಗೆ ಕೇಂದ್ರದ ಆಡಳಿತ ಇದೆ ಸರ್, ಅದನ್ನು ಹೇಗೆ ಕಡಿದಾಟ ಮಾಡೋದು?
ಇದು ಮೊದಲಿಂದನೂ ಕೂಡ ಬಾಂಗ್ಲಾದೇಶಿಕರು ಒಳಗಡೆ ಬರ್ತಾ ಇದ್ದಾರೆ ಅನ್ನೋಂಥ ಒಂದು ವಿಚಾರಗಳಿದೆ. ಅದರಲ್ಲೂ ವಿಶೇಷವಾಗಿ ನಗರ ಪ್ರದೇಶಗಳಿಗೆ ಮತ್ತು ಗ್ರಾಮೀಣ ಪ್ರದೇಶಗಳಿಗೆ ಹೋಗಿ ಸೇರ್ಕೊಳ್ತಾರೆ ಇಲ್ಲಿ ಅಂತಕ್ಕಂಥ ಕೂಗಿದೆ.
ಅದೇ ನಾನು ಕ್ಯಾಮ್ರಾಮನ್. ನಮ್ಮದು ಎಫೆಕ್ಟ್ ಬೇರೆ.
ಹೀಗಾಗಿ ದೇಶದ ಗಡಿಗೂ ನಮ್ಮ ಗಡಿಗೂ ಸ್ವಲ್ಪ ಭದ್ರತೆ ಸ್ವಲ್ಪ ಕಡಿಮೆ.
ಸ್ಟಿಂಗ್ ಮಾಡತ್ತಲ್ಲ 4 ದಿನ.
ಸೊ ಹಾಗಾಗಿ ಎಲ್ಲರೂ ಕೂಡ ಬರಲಿಕ್ಕೆ ಅವಕಾಶ ಆಗ್ತಾ ಇದೆ. ಅದನ್ನು ಕೇಂದ್ರ ಸರ್ಕಾರ ಗಮನ ಹರಿಸಬೇಕು ಮತ್ತು ರಾಜ್ಯ ಪೊಲೀಸ್ ಇಲಾಖೆ ಕೂಡ ಅದ್ರ ಬಗ್ಗೆ ಸೂಕ್ತ ಕಣ್ಗಾವಲನ್ನು ಇಡಬೇಕು ಅಂತಕ್ಕಂಥದ್ದು ನನ್ನ
ಸರ್, ಅಹಿತಕರ ಘಟನೆಗಳ ಹಿಂದೆ ಕೂಡ ಆಗಿದ ಉದಾಹರಣೆಗಳಿದ್ದಾವೆ. ಯಾರು ಅದನ್ನು ಹೊಣೆ ಹೊರಬೇಕು?
ಇಲ್ಲ, ಇವತ್ತು ಎರಡು ಸರ್ಕಾರಗಳ ಜವಾಬ್ದಾರಿ ಇದೆ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಕೂಡ ಇದೆ, ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಇದೆ. ಅದಕ್ಕೋಸ್ಕರನೇ ಇವತ್ತು ರಾಜ್ಯ ಸರ್ಕಾರ ಎಲ್ಲ ಕಡೆ ಎಲ್ಲ ಯಾರ್ಯಾರು ಎಲ್ಲ ಉದ್ಯೋಗಕ್ಕೋಸ್ಕರ ಬಂದಿದ್ದಾರೆ ಅವರ ಐಡೆಂಟಿಫಿಕೇಶನನ್ನು ಪಡೆಯುವಂಥ ಕೆಲಸಗಳು ನಡೀತಾ ಇದೆ. ಸೊ ಅದು ಇನ್ನೂ ವೇಗವಾಗಿ ಆಗಬೇಕು. ಜೊತೆಗೆ ಬರೋ ಹಂತದಲ್ಲೇ ಕೂಡ ಇದನ್ನು ತಡೆಯುವಂಥ ಕೆಲಸ ಕೂಡ ಆಗಬೇಕಾಗುತ್ತೆ.
ದೇಶದ ಗಡಿ ಭದ್ರತೆ ಏನು?
ನಾನು ಗಡಿಯಲ್ಲಿ ಭದ್ರತೆ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಗಡಿ ಭದ್ರತೆ ಇದೆ, ಅದೇ ವಲಸಿಗರು ಏನು ಬರ್ತಾ ಇದ್ದಾರೆ ಅದನ್ನು ತಡಿಬೇಕಾಗಿರ್ತಕ್ಕಂಥದ್ದು ಕೇಂದ್ರದ ಕರ್ತವ್ಯ.
ನೀವೇನು ಒತ್ತಾಯ ಮಾಡ್ತೀರಿ?
ನಾನೇನಿಲ್ಲ, ಅದನ್ನು ಭದ್ರತೆ ಮಾಡಬೇಕು. ಯಾರು ಬರ್ತಾ ಇದ್ದಾರೆ, ಅಕ್ರಮವಾಗಿ ದೇಶದ ಒಳಗಡೆ ಬರ್ತಾ ಇದ್ದಾರೆ, ಅದನ್ನು ಕಣ್ಗಾವಲನ್ನು ಇಟ್ಟು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಎಕ್ಸ್ಟರ್ನಲ್ ಅಫೇರ್ಸು ಮತ್ತು ಹೋಮ್ ಡಿಪಾರ್ಟ್ಮೆಂಟು ಎಲ್ಲನೂ ಗಮನ ಹರಿಸ್ಬೇಕು.
ಇವನೊಬ್ಬ ಹೋದ, ಇವನೊಬ್ಬ ಹೋದ.
ಅಕ್ರಮ, ಅದರಲ್ಲೂ ಬೆಂಗಳೂರಲ್ಲಿ.
ಅಕ್ರಮ ಬಾಂಗ್ಲಾ ವಲಸಿಗರು ಬಂದಿದ್ದಾರೆ ಸರ್. ಈ ಬಗ್ಗೆ ಕೇಂದ್ರದ ಆಡಳಿತ ಇದೆ ಸರ್, ಅದನ್ನು ಹೇಗೆ ಕಡಿದಾಟ ಮಾಡುವಂಥದ್ದು?
ಇದು ಮೊದಲಿಂದನೂ ಕೂಡ ಬಾಂಗ್ಲಾದೇಶಿಕರು ಒಳಗಡೆ ಬರ್ತಾ ಇದ್ದಾರೆ ಅನ್ನೋಂಥ ಒಂದು ವಿಚಾರಗಳಿದೆ. ಅದರಲ್ಲೂ ವಿಶೇಷವಾಗಿ ನಗರ ಪ್ರದೇಶಗಳಿಗೆ ಮತ್ತು ಗ್ರಾಮೀಣ ಪ್ರದೇಶಗಳಿಗೆ ಹೋಗಿ ಸೇರ್ಕೊಳ್ತಾರೆ ಇಲ್ಲಿ ಅಂತಕ್ಕಂಥ ಕೂಗಿದೆ.
ಏಯ್, ನಮ್ಮದು ಎಫೆಕ್ಟ್ ಬೇರೆ.
ಹೀಗಾಗಿ ದೇಶದ ಗಡಿಗೂ ನಮ್ಮ ಗಡಿಗೂ ಸ್ವಲ್ಪ ಭದ್ರತೆ ಸ್ವಲ್ಪ ಕಡಿಮೆ.
ಸ್ಟಿಂಗ್ ಮಾಡತ್ತೀರಲ್ಲ 4 ದಿನ.
ಸೊ ಹಾಗಾಗಿ ಎಲ್ಲರೂ ಕೂಡ ಬರಲಿಕ್ಕೆ ಅವಕಾಶ ಆಗ್ತಾ ಇದೆ. ಅದನ್ನು ಕೇಂದ್ರ ಸರ್ಕಾರ ಗಮನ ಹರಿಸಬೇಕು ಮತ್ತು ರಾಜ್ಯ ಪೊಲೀಸ್ ಇಲಾಖೆ ಕೂಡ ಅದ್ರ ಬಗ್ಗೆ ಸೂಕ್ತ ಕಣ್ಗಾವಲನ್ನು ಇಡಬೇಕು ಅಂತಕ್ಕಂಥದ್ದು ನನ್ನ
ಸರ್, ಅಹಿತಕರ ಘಟನೆಗಳ ಹಿಂದೆ ಕೂಡ ಆಗಿದ್ದ ಉದಾಹರಣೆಗಳಿದ್ದಾವೆ. ಯಾರು ಅದನ್ನು ಹೊಣೆ ಹೊರಬೇಕು?
ಇಲ್ಲ. ಇವತ್ತು ಎರಡೂ ಸರ್ಕಾರಗಳ ಜವಾಬ್ದಾರಿ ಇದೆ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಕೂಡ ಇದೆ, ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಇದೆ. ಅದಕ್ಕೋಸ್ಕರನೇ ಇವತ್ತು ರಾಜ್ಯ ಸರ್ಕಾರ ಎಲ್ಲ ಕಡೆ ಎಲ್ಲ ಯಾರ್ಯಾರು ಎಲ್ಲಿ ಉದ್ಯೋಗಕ್ಕೋಸ್ಕರ ಬಂದಿದ್ದಾರೆ ಅವರ ಐಡೆಂಟಿಫಿಕೇಶನನ್ನು ಪಡೆಯುವಂಥ ಕೆಲಸಗಳು ನಡೀತಾ ಇದೆ. ಸೊ ಅದು ಇನ್ನೂ ವೇಗವಾಗಿ ಆಗಬೇಕು. ಜೊತೆಗೆ ಬರೋ ಹಂತದಲ್ಲೇ ಕೂಡ ಇದನ್ನು ತಡೆಯುವಂಥ ಕೆಲಸ ಕೂಡ ಆಗಬೇಕಾಗುತ್ತೆ.
ದೇಶದ ಗಡಿ ಭದ್ರತೆ
ನಾನು ಗಡಿಯಲ್ಲಿ ಭದ್ರತೆ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಗಡಿ ಭದ್ರತೆ ಇದೆ, ಅದೇ ವಲಸಿಗರು ಏನು ಬರ್ತಾ ಇದ್ದಾರೆ ಅದನ್ನು ತಡಿಬೇಕಾಗಿರ್ತಕ್ಕಂಥದ್ದು ಕೇಂದ್ರದ ಕರ್ತವ್ಯ.
ನೀವೇನು ಒತ್ತಾಯ ಮಾಡ್ತೀರಿ?
ನಾನೇನಿಲ್ಲ, ಅದನ್ನು ಭದ್ರತೆ ಮಾಡಬೇಕು. ಯಾರು ಬರ್ತಾ ಇದ್ದಾರೆ ಅಕ್ರಮವಾಗಿ ದೇಶದ ಒಳಗಡೆ ಬರ್ತಾ ಇದ್ದಾರೆ, ಅದನ್ನು ಕಣ್ಗಾವಲನ್ನು ಇಟ್ಟು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಎಕ್ಸ್ಟರ್ನಲ್ ಅಫೇರ್ಸು ಮತ್ತು ಹೋಮ್ ಡಿಪಾರ್ಟ್ಮೆಂಟು ಎಲ್ಲನೂ ಗಮನ ಹರಿಸ್ಬೇಕು.
ಇವನೊಬ್ಬ ಇವನೊಬ್ಬ.